News 88 Kannada ವಾಹಿನಿಯ ಬಿಗ್ ಇಂಪ್ಯಾಕ್ಟ್. ಗೋವಿನ ಜೋಳ ಮತ್ತು ಕಡಲೆಕಾಳು ಕಲಬೆರಕೆ ಮಾಡಿ ಹಿಟ್ಟು ತಯಾರಿಕೆ. ಗಾಮನಗಟ್ಟಿ ಇಂಡಸ್ಟ್ರಿಯಲ್ ಏರಿಯಾನಲ್ಲಿರುವ ಹರಿ ಓಂ ಸೇಲ್ಸ್ ಕಾರ್ಪೊರೇಷನ್ ಕಾರ್ಖಾನೆಗೆ ಅಧಿಕಾರಿಗಳ ದಾಳಿ. ಸ್ಥಳದಲ್ಲಿ ಕಲಬೆರಕೆ ಮಾಡುತ್ತಿರುವ ಕಾಳುಗಳು ಪತ್ತೆ. ಕಡಲೆ ಹಿಟ್ಟಿನ ಗೋವಿನ ಜೋಳ ಮಿಕ್ಸ್ ಮಾಡಿ ಹಿಟ್ಟು ತಯಾರಿಕೆ. ಹೌದು, ಹುಬ್ಬಳ್ಳಿ ಧಾರವಾಡ ನಗರದಲ್ಲಿ ಇತ್ತೀಚೆಗೆ ಕಲಬೆರಕೆ ಜಾಸ್ತಿ ಆಗುತ್ತಿರುವ ಹಿನ್ನೆಲೆಯಲ್ಲಿ News 88 Kannada ವಾಹಿನಿಯು ಅವಳಿ ನಗರದಲ್ಲಿ ನಡೀತಾ ಇದೆ ಬಹುದೊಡ್ಡ ಕಲಬೆರಕೆ ಮಾಫಿಯಾ ಎಂಬ ಸುದ್ದಿಯನ್ನ ಬಿತ್ತರ ಮಾಡಿತ್ತು. ಈ ನಿಟ್ಟಿನಲ್ಲಿ ಧಾರವಾಡ ಜಿಲ್ಲೆಯ ಆಹಾರ ಮತ್ತು ಸುರಕ್ಷತಾ ಗುಣಮಟ್ಟ ಅಧಿಕಾರಿಗಳು ದಾಳಿ ನಡೆಸಿ ಪ್ರಯೋಗಾಲಯಕ್ಕೆ ಮಾದರಿಯನ್ನ ಪರೀಕ್ಷೆಗೆ ಕಳುಹಿಸಿದ್ದಾರೆ. ವಿಜಯ ಖೋಡೆ ಎಂಬುವವರ ಮಾಲೀಕತ್ವದಲ್ಲಿ ಕಾರ್ಖಾನೆ ನಡೆಯುತ್ತಿದ್ದು, ಯಾವುದೇ ರೀತಿಯ ಸ್ವಚ್ಛತೆಯಾಗಲಿ, ಲೈಸೆನ್ಸ್, ಲೇಬರ್ ಹೆಲ್ತ್ ಕಾರ್ಡ್ ಯಾವುದೂ ಕೂಡ ಮಾಡಿಸಿಲ್ಲ. ಈ ನಿಟ್ಟಿನಲ್ಲಿ ಪ್ರಕಾಶ್ ಮಲ್ಲಾಪುರ್ ನೇತೃತ್ವದಲ್ಲಿ ದಾಳಿ ನಡೆಸಿ ನೋಟಿಸ್ ನೀಡಲಾಗುವುದು. ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದಾಗ ಯಾವುದೇ ರೀತಿಯ ಲೈಸೆನ್ಸ್ ಇಲ್ಲ, ರೂಲ್ಸ್ ಪ್ರಕಾರ ಗೋಡೆಗೆ ಲೈಸೆನ್ಸ್ ಇಲ್ಲ, ಲೈಸೆನ್ಸ್ ಯಾರ ಹೆಸರ ಮೇಲೆ ಇದೆ ಎಂಬುದು ಮಾಹಿತಿನೇ ಇಲ್ಲ. ಅಧಿಕಾರಿಗಳು ಮಾದರಿ ಕೇಳಿದಾಗ ನಾವು ಕೊಡಲ್ಲ, ನಾವು ದಂಧೆ ಮಾಡೋದೇ ಬೇಡವಾ ಎಂದು ಉಡಾಫೆ ಉತ್ತರ ನೀಡುತ್ತಾ ಸರ್ಕಾರಿ ಅಧಿಕಾರಿಗಳಿಗೆ ತೊಂದರೆ ನೀಡಿದ್ರು. ಮತ್ತು ಬೇರೆ ಕಾರ್ಖಾನೆಯಲ್ಲಿಯೂ ಕೂಡ ಇದೆ, ನಮ್ಮದೇ ಕಾಣುತ್ತಾ ನಿಮಗೆ ಎಂದು ಪ್ರಶ್ನೆ ಮಾಡ್ತಾರೆ. ಮತ್ತು ಯಾವುದೇ ಸೇಫ್ಟಿ ಇಲ್ಲದೆ ಕೆಲಸ ಮಾಡಿಸುತ್ತಿದ್ದಾರೆ ಎಂದು ಅಧಿಕಾರಿಗಳು ಪ್ರಶ್ನೆ ಮಾಡಿದಾಗ ಮಾಡಿಸ್ತೇವೆ, ನಮ್ಮ ಐಟಮ್ ಮಾರ್ಕೆಟ್ಗೆ ಹೋಗ್ತಾ ಇಲ್ಲ, ಟೆಸ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಜೊತೆಗೆ ಯಾವುದೇ ಮುನ್ನೆಚ್ಚರಿಕೆ ಇಲ್ಲದೆ ಕೆಲಸ ನಿರ್ವಹಿಸುತ್ತಿರುವುದು ಕಂಡು ಬಂದಿದ್ದು, ಅಧಿಕಾರಿಗಳು ನೋಟಿಸ್ ನೀಡಿ ಎಚ್ಚರಿಕೆ ನೀಡಿದ್ರು. ಒಟ್ನಲ್ಲಿ ಮಾದರಿ ಪರೀಕ್ಷೆಗೆ ಕಳುಹಿಸಲಾಗಿದ್ದು, ಲ್ಯಾಬ್ನಿಂದ ರಿಪೋರ್ಟ್ ಬಂದ ಮೇಲೆಯೇ ಯಾವ ರೀತಿ ಕ್ರಮ ಆಗುತ್ತೆ ಎಂಬುದನ್ನ ಕಾದ್ ನೋಡಬೇಕಾಗಿದೆ.
ನೀವು ನೋಡ್ತಿದ್ದೀರಾ, ಇದು News 88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.